ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತರಿಗೆ ಬರ ಪರಿಹಾರದಲ್ಲಿ ತಾರತಮ್ಯ ಮಾಡಿದಂತ ಸಿದ್ದರಾಮಯ್ಯನ ಸರ್ಕಾರಕ್ಕೆ, ರೈತರಿಗೆ ಬರ ಪರಿಹಾರ ಕೊಡುವಲ್ಲಿ ತಾರತಮ್ಯ ಮಾಡಿದಂತ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ.
ಇವತ್ತಿನ ದಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ನೇತೃತ್ವದಲ್ಲಿ ತಾಲೂಕಾ ಮೀಟಿಂಗನ್ನು ಇವತ್ತು ಕರೆದಿದ್ದೀವಿ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಚುನಪ್ಪ ಪೂಜಾರಿ ಅವರು ಬಂದಿದ್ದಾರೆ, ಜಿಲ್ಲಾ ಮುಖಂಡರಾದಂಥ ಪಾಂಡು ಅವರು ಬಂದಿದ್ದಾರೆ. ಎಲ್ಲ ನಮ್ಮ ತಾಲೂಕಿನ ನಾಯಕರ ನೇತೃತ್ವದಲ್ಲಿ ಇವತ್ತು ಸಭೆಯನ್ನು ಮಾಡಿದ್ದೀವಿ. ಇವತ್ತಿನ ದಿನ ಏನು ಚರ್ಚೆ ಮಾಡಿದೀವಪ್ಪ ಅಂತಂದ್ರೆ, ಸರ್ಕಾರ ರಾಮದುರ್ಗ ತಾಲೂಕನ್ನ ಬರ ಪೀಡಿತ ಪ್ರದೇಶ ಅಂತ ಹೇಳಿ ಆಲ್ರೆಡಿ ಘೋಷಣೆ ಮಾಡಿತ್ತು ಮತ್ತು ಪರಿಹಾರನೂ ಕೊಟ್ಟಿತ್ತು. ಆದ್ರೆ ಅದು ಅಧಿಕಾರಿಗಳ ನಿರ್ಲಕ್ಷ್ಯ ಆಯಿತು, ಏನ ಆ ಒಂದು ವೆಬ್ಸೈಟದ್ದು ತಪ್ಪಾಯ್ತು, ಏನಾಯ್ತು ಗೊತ್ತಿಲ್ಲ. ಆದ್ರೆ ನಮ್ಮ ತಾಲೂಕಿನ ಎಲ್ಲ ರೈತರಿಗೂ ನ್ಯಾಯವಾಗಿ ಬರಬೇಕಾದಂಥ ಬರ ಪರಿಹಾರ ಬಂದಿಲ್ಲ. ಅದಕ್ಕಾಗಿ ಇವತ್ತಿನ ದಿನ ನಾವು ತಹಸೀಲ್ದಾರ್ ಸಾಹೇಬ್ರ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡಕತ್ತಿದ್ದೀವಿ, ಬರ ಪರಿಹಾರನ ಎಲ್ಲರಿಗೂ ಎಲ್ಲ ರೈತರ ಖಾತೆಗೆ ಸರಿಯಾಗಿ ಹಾಕಬೇಕು. ಯಾಕಂತಂದ್ರ ಈಗ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಾಗಿ ಎರಡು ಮೂರು ಸಾರಿ ಡಿ ಸಿ ಅವ್ರಿಗೂ ಮನವಿ ಕೊಟ್ಟಿದ್ದೀವಿ. ಇದ್ರ ಬಗ್ಗೆ ತಿಳುವಳಿಕೆನೂ ಅವ್ರಿಗೆ ಏನೇನು ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಹೇಳಿದ್ದೀವಿ. ಆದ್ರೂ ಕೂಡ ಅವ್ರೇನ ಇಲ್ಲ, ನೀವು ಲಾಗಿನಕ್ಕೆ ನೀವು ಎಲ್ಲ ರೈತರು ಹೋಗಿ ಅಪ್ಲೋಡ್ ಮಾಡಿಸ್ರಿ ತಹಸೀಲ್ದಾರ್ ಆಫೀಸ್ನಾಗ ಅಲ್ಲಿ ಇಲ್ಲಿ ಅಂತೇಳಿ ಹೇಳಿದ್ರು. ಆ ಪ್ರಕಾರ ನಮ್ಮ ರೈತರು ಎಲ್ಲ ದಾಖಲಾತಿಗಳನ್ನು ಕೊಟ್ಟು ಮಾಡಿದ್ದೀವಿ. ಆದ್ರೆ ಇನ್ನೂವರೆಗೆ ಅವ್ರಿಗೆ ಯಾವುದೇ ರೀತಿ ಪರಿಹಾರ ಬಂದಿಲ್ಲ. ಅದಕ್ಕಾಗಿ ನಾವು ಸಾಹೇಬ್ರ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡೋದಿಷ್ಟ, ನಾವು ಇನ್ನೊಂದು ಸ್ವಲ್ಪ ದಿನ ಭಾಳ ಒಂದು ವಾರ ಕಾಲಾವಕಾಶ ಕೊಡ್ತೀವಿ, ಅಷ್ಟ್ರೊಳಗ ಎಲ್ಲಾ ರೈತರ ಖಾತೆಗ ಆ ಬರ ಪರಿಹಾರ ಬರ್ಬೇಕಂತ ಹೇಳಿ ಮತ್ತ ನಾವು ಈ ಮೂಲಕ ಒತ್ತಾಯ ಮಾಡ್ತೀವಿ. ಒಂದು ವೇಳೆ ಬರ ಪರಿಹಾರ ಕೊಡುವಲ್ಲಿ ತಾವೇನಾರ ತಾರತಮ್ಯ ನೀತಿ ಇದನ್ನ ಕಂಟಿನ್ಯೂ ಅನು ಅನುಸರಿಸಿದ್ರಿ ಅಂತಂದ್ರ ಮತ್ತ ಮುಂದಿನ ದಿನಮಾನದಾಗ ನಾವು ಹೋರಾಟವನ್ನು ಮಾಡಿ ನಿಮ್ಗೆ ಬಿಸಿ ಮುಟ್ಟಿಸುವಂತ ಕೆಲಸ ಮಾಡ್ಬೇಕಂತ ಹೇಳಿ ಮಾಡ್ತೀವಿ ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ಇದೀವಿ ಸರ್.
ಪದೇ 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 ನಾವೆಲ್ಲ ಹೇಳೋದಲ್ಲ, ಯಾಕಂದ್ರೆ ನಿಮಗೆ ತಿಂಗಳ ಎಲ್ಲರಿಗೂ ಪಗಾರ ಕೊಟ್ಟತಿ. ಏನು ಪ್ರಾಬ್ಲಮ್ ಏನೈತಿ, ಏನು ಬಡತನ ಐತಿ, ಏನಪ್ಪ ಪಗಾರ ಬರವಾತು, ಯಾಕೆ ಭ್ರಷ್ಟಾಚಾರಿಕೆ ಮಾಡತ್ತಾರ ಅನ್ನೋದು ಏನೂ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ರೈತರು ಮೊದಲ ಬರಗಾಲ ಈ ಎಲ್ಲ ಸಂಕಷ್ಟ ತೊಂದರೆ ಒಳಗದವರು. ಮೊದಲ ಬಂದಿರತಕ್ಕಂಥ ರೈತರನ್ನ ಗೌರವಿಸಿ ರೈತರಿಗೆ ಏನು ಸಮಸ್ಯೆ ಐತಿ, ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನದಿಂದ ಇವತ್ತು ಅಧಿಕಾರಿಗಳು ಹೇಳ್ಬೇಕು. ಏನಾದ್ರು ಅಧಿಕಾರಿಗಳು ರೊಕ್ಕದ ಆಸೆಗಾಗಿ ದಿಕ್ಕು ತಪ್ಪಿಸಾಕತ್ತಂದ್ರೆ ಮನುಷ್ಯ ಏನಾಕೈತಪ್ಪ ಅಂತಂದ್ರ, ಏ ಎಲ್ಲಿ ಎಡ್ತಾಗ್ತದೆ ಬಿಡಪ್ಪ, ಒಂದ್ ನಾಲ್ಕು ರೂಪಾಯಿ ಕೊಟ್ರೆ ಲಗುಟ್ ಮಾಡಿ ಕೊಡ್ತಾರ ಅನ್ನುವಂಥ ಭ್ರಷ್ಟಾಚಾರಕ್ಕೆ ಮಾಡಕ್ ಹಚ್ತಕ್ಕಂಥವ್ರ ಅಧಿಕಾರಿಗಳು. ಅದಕ್ಕ ನೀವು ಒಂದು ಸಭೆ ಮಾಡ್ರಿ, ಎಲ್ಲ ಅಧಿಕಾರಿಗಳನ್ನ ಕರೆದ ಏನು ವಿಷಯ ಐತಿ. ಯಾಕಂದ್ರೆ ಈಗ ನಮ್ಮ ಹಿರಿಯ ರೈತದಾನ, ಈಗ ರೈತ ಇವ್ ಮುಗ್ಧದಾನ, ಇವ್ ಪಾಪ ಎಜುಕೇಶನ್ ಇರಂಗಿಲ್ಲ. ನಮ್ಮ ನಮ್ಮ ದೊಡ್ಡ ರೈತ ಬರ್ತಾನ, ರೈತ ಬಂದು ಏನೋ ಕೇಳ್ತಾನ, ಏನೋ ಹೇಳ್ಕೊಡ್ದ ಅವಂಗೊಂದು ಇನ್ನೊಂದು ನಾಲ್ಕು ನಮೂನಿ ಹೇಳ್ರಪ್ಪ ಅಂತಂದ್ರ, ಏ ಏನೈತಿ ಆಮಲ್ಲ ಏನೈತಿ ಆಮಲ್ಲ ಅಂತೇಳಿ ಕನ್ಫ್ಯೂಸ್ ಮಾಡೋದಂತಲ್ಲ ಆಗ್ಬಾರ್ದು. ಯಾಕಂತಂದ್ರ ನಾವೆಲ್ಲ ನಿಮ್ಗೆ ಆ ಒಂದು ಎಜುಕೇಟೆಡ್ ಮಂದಿನ ಇಲ್ಲಿ ಶಿಕ್ಷಣ ಕೊಟ್ಟ ಇಲ್ಲಿ ಒಂದು ಉನ್ನತ ಮಟ್ಟಕ್ಕೆ ಬಂದಾಗನೇ ನಿಮ್ಗೊಂದು ಜವಾಬ್ದಾರಿಯನ್ನು ಕೊಟ್ಟಿರೋದೈತಿ. ತಾವು ಒಳ್ಳೆ ಮಾರ್ಗನ ಕೊಟ್ಟ ಜನರಿಗೆ ದಿಕ್ಕು ತಪ್ಪದೆ ಇರ್ತಕ್ಕಂಥದ್ರೊಳಗೆ ಬಂದು, ಯಾಕಂದ್ರೆ ಅವ್ರು ಅಲ್ಲಿಂದ ಬರ್ಬೇಕಾರ ತಮ್ಮ ದನ ಕರ ಬಾಳೆ ಬದುಕ ಬಿಟ್ಟು ಒಂದ್ ನೂರು ರೂಪಾಯಿ ಗಾಡಿ ಖರ್ಚು ಮಾಡ್ಕೊಂಡು ತಮ್ಮ ಎಲ್ಲಾ ಕೆಲಸ ಬಿಟ್ಟು ಬಂದಿರ್ತಾರೋ ಅದನ್ನು ಗೌರವಿಸಿ ತಾವು ಎಲ್ಲ ಅಧಿಕಾರಿಗಳು ತಮ್ದು ಏನು ಕೆಲಸ ಐತಿ, ರೈತರು ಯಾವುದೋ ಕೆಲಸ ಇರಲಿ, ಇವತ್ತು ವಾರಸ ಮಾಡೋದಿರ್ಲಿ, ಮತ್ತೊಂದು ಏನೇನೋ ಇರಲಿ, ಏನಾರು ಇವತ್ತು ರೇಷನ್ ಕಾರ್ಡ್ ಸಮಸ್ಯೆ ಇರಲಿ, ತಕ್ಷಣ ಇವತ್ತ ತಾವು ಸ್ಪಂದಿಸಬೇಕು ಅನ್ನುವಂಥದ್ದೊಂದು.